ಜಿ ಕೂಡ ಸರ್ಕಾರ ಮತ್ತೊಂದು ಬಾರಿ ಕರ್ನಾಟಕ ಇದು ಜಿ ಎಸ್ ಟಿ ಯು ಪಿ ಎ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ತಂದ ಇದರ ಉದ್ದೇಶ ಏನಂದರೆ ಮಲ್ಟಿಪಲ್ ಟ್ಯಾಕ್ಸಸ್ನ ಅವಾಯ್ಡ್ ಮಾಡಬೇಕು ಮತ್ತು ಎಕ್ಸ್ಪ್ಲಾಯಿಟೇಷನ್ ಅಂಡ್ ಕರಪ್ಷನ್ನ ನಿಲ್ಲಿಸಬೇಕು ಏಕ ಟ್ಯಾಕ್ಸೇಷನ್ ಮುಖಾಂತರ ಸಂಪನ್ಮೂಲ ಕ್ರೋಢೀಕರಣ ಮತ್ತು ರಾಜ್ಯಗಳ ಬಲವರ್ಧನೆ ಮುಖಾಂತರ ಕೇಂದ್ರ ಸ್ಟ್ರಾಂಗ್ ಆಗ್ಬೇಕು ಅನ್ನೋದು ಮೂಲ ಸಿದ್ಧಾಂತ ಇತ್ತು ಪ್ರಾರಂಭದ ಎರಡು ಮೂರು ವರ್ಷಗಳೇ ಜಿ ಎಸ್ ಟಿ ಸಭೆಗೆ ನಾನೇ ಓದ್ತಿದ್ದೆ ಮುಖ್ಯಮಂತ್ರಿಗಳ ಪರವಾಗಿ ನಂತರ ಕೃಷ್ಣ ಬೈರೇಗೂ ಓದ್ತಿದ್ವಿ ಸೊ ಈಗ ತಂದಿರತಕ್ಕಂಥ ಜಿ ಎಸ್ ಟಿ ಆವಾಗಲಿಂದ ಸರಳೀಕರಣಗೊಳಿಸಿದ್ವಿ ಸರಳೀಕರಣಗೊಡಿಸೋದು ಸಾಮಾನ್ಯ ಜನರಿಗೆ ಹೇಳ್ಬೇಕು ಅಂತ ಕಾಂಗ್ರೆಸ್ ಆವಾಗಲಿಂದ ಹೇಳ್ತಾ ಇತ್ತು ಕೊನೆಗೆ ಇವರು ಈಗ ಮಾಡಿದ್ದಾರೆ ಆ ಸಾಮಾನ್ಯ ಜನರಿಗೆ ಅನುಕೂಲ ಆಗೋದ ಬಗ್ಗೆ ತಕರ ಇಲ್ಲ ಆದರೆ ರಾಜ್ಯದ ಪಾಲನ್ನು ಕಸಿದುಕೊಂಡು ನೀವು ತರಣೀಕರಿಸ ಮಾಡಿದರೆ ಗಣತಂತ್ರವನ್ನು ಬಲಪಡಿಸುವ ಬದಲು ಅದನ್ನು ದುರ್ಬಲಗೊಳಿಸ್ತಾ ಇದ್ದೀರಿ ಹೀಗಾಗಿ ರಾಜ್ಯಕ್ಕೆ ನ್ಯಾಯಸಮ್ಮತವಾಗಿ ಬರಬೇಕಾದಂಥ ಜಿ ಎಸ್ ಟಿಯ ಪಾಲನ್ನು ಕೊಡಲೇಬೇಕು ಸರ್ಕಾರ ಇಟ್ ಈಸ್ ದಿ ಡ್ಯೂಟಿ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಯೂನಿಯನ್ ಗೌರ್ಮೆಂಟ್ ಸೊ ಅದನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ ನ್ಯಾಷನಲೇ ರಾಜ್ಯ ಸರ್ಕಾರಗಳಿಗೆ ತೊಂದರೆ ಆಗ್ತಾ ಇದೆ ಅಂತ ಹೌದು ಮೊದಲು ಸೆಸ್ ಇತ್ತು ಅದು ಆ ಭಾಗ ಕರ್ನಾಟಕ ಸರ್ಕಾರಕ್ಕೆ ಬರ್ತಾಯಿದ್ದೀವಿ ಎಲ್ಲ ಒಂದೇ ಮಾಡಿದ್ರಿಂದ ರಾಜ್ಯಗಳಿಗೆ ಅನ್ಯಾಯ ಆಗ್ತಾಯಿದೆ ಅದನ್ನೇ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ